ಪಟ್ಟಣಕ್ಕೆ ದೊರೆಯಾಗಿ ದೇವಗಳು ಕಷ್ಟ ಪರಿಹರಿಸನು ನಿತ್ಯ ಮರೆ ಇಡಲು ಮನುಷ್ಯನ ಜಯತು ಕರುಣಾ ಸಿಂಧು ಭಜಕ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು, ಶ್ರೀ ಭಾರತಾಂಬೆ ರಕ್ಷಿಸು ಶ್ರೀ ಗುರು ಬಸವ. ಜೈ ಗುರು ಬಸವೇಶ್ವರ. ವಿಶ್ವಗುರು ಬಸವಣ್ಣನವರಿಗೆ, ಮಂತ್ರ ಪುರುಷ ಬಸವಣ್ಣನವರಿಗೆ, ವೀರ ಶೂರ ಕ್ರಾಂತಿ ಸಂಗೊಳ್ಳಿ ರಾಯಣ್ಣನಿಗೆ, ಕಿತ್ತೂರ ಚೆನ್ನಮ್ಮ ತಾಯಿಗೆ ಜೈ ಗುರು ಬಸವೇಶ. ಹರ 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 ಹರ.
ಬಾಳಪ್ಪನವರಿಗೆ, ತಾಯಿ ಭುವನೇಶ್ವರಿಗೆ, ಸಂಗೊಳ್ಳಿ ರಾಯಣ್ಣನಿಗೆ, ಮಂಜುನಾಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ, ವೀರಕೇಸರಿ ಅಮಟೂರು ಬಾಳಪ್ಪನವರಿಗೆ, ತಾಯಿ ಭುವನೇಶ್ವರಿ ದೇವಿಗೆ. ಬೀದಿ ಬದಿ ವ್ಯಾಪಾರಸ್ಥರಿಗೆ, ರೈತ ಸಂಘಟನೆಗಳಿಗೆ,
ಸಮಾಜ ಸೇವಕರಿಗೆ, ಕನ್ನಡ ಪರ ಹೋರಾಟಗಾರರಿಗೆ.
ಧ್ವಜಾರೋಹಣ ಮಾಡುವ ಮುಖಾಂತರ ಇವತ್ತೆಲ್ಲರೂ ಬೀದಿ ಬದಿ ವ್ಯಾಪಾರಸ್ಥರು ಹಾಗೂ ರೈತಪರ ಸಂಘಟನೆ ಅಧ್ಯಕ್ಷರು ಮತ್ತು ನಮ್ಮ ವಿವಿಧ ಪರ ಸಂಘಟನೆಗಳು ಇವತ್ತು ಕೂಡಿ ಅಮ್ಟೂರು ಸರ್ಕಲ್ದಲ್ಲಿ ಇವತ್ತು ಒಂದು ಧ್ವಜಾರೋಹಣ ಹಾಗೂ ನಮ್ಮ ಅಮ್ಟೂರು ಸರ್ಕಲನ್ನು ಒಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಬೇಕಂತೇಳಿ ಇವತ್ತೊಂದು ಮೂರ್ತಿ ಇದನ್ನು ಬೋರ್ಡನ್ನು ಕೂಡ ಮುಖಾಂತರ ಇವತ್ತಿನ ದಿವಸ ನಾವೆಲ್ಲ ಸೆಟ್ ಮಾಡಿದ್ವಿ. ಅದೇ ರೀತಿ ತಾಯಿ ಭುವನೇಶ್ವರಿ ಅವರ ಬಗ್ಗೆ ಒಂದೆರಡು ಮಾತು ಮಾತಾಡ್ಬೇಕಂತ ಹೇಳಿ ಮಂಜುನಾಥ್ ಮರ್ಶೆಟ್ಟಿ ಅವ್ರನ್ನು ಇವತ್ತ ಅಧ್ಯಕ್ಷರು, ಪುಣ್ಯಕೋಟಿ ಅಧ್ಯಕ್ಷರಾದಂಥ ಅವ್ರನ್ನೂ ಕೂಡ ಇವತ್ತ ವೇದಿಕೆ ಮೇಲೆ ಆಹ್ವಾನಿಸುತ್ತಿದ್ವಿ. ದಯಮಾಡಿ ಒಂದೆರಡು ಮಾತು ಮಾತಾಡ್ಬೇಕು.
ಮೊದಲನೇದಾಗಿ ತಾಯಿ ಭುವನೇಶ್ವರಿಯನ್ನ ಮನದಲ್ಲಿ ಸ್ಮರಿಸುತ್ತಾ, ಇವತ್ತು ನಮ್ಮೆಲ್ಲ ವಿವಿಧ ಕನ್ನಡ ಪರ ಸಂಘಟನೆಗಳು ಮತ್ತು ರೈತ ಸಂಘಟನೆ ಹಾಗೂ ಬೀದಿ ಬದಿ ವ್ಯಾಪಾರಸ್ಥರ ಸಂಘಟನೆ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಮುಂತಾದ ಕಾರ್ಯಕರ್ತರು ಎಲ್ಲರೂ ಸೇರಿ ಇವತ್ತು ಬೈಲಹೊಂಗಲದಲ್ಲಿ ಏನು ಮಾಡಿದಪ್ಪ ಅಂದ್ರೆ, ವೀರಕೇಸರಿ ಅಮಟೂರು ಬಾಳಪ್ಪ ಸರ್ಕಲ್ ಅಂತೇಳಿ ಒಂದು ಬೋರ್ಡನ್ನು ಇವತ್ತಿನ ದಿವಸ ಉದ್ಘಾಟನೆ ಮಾಡಿದ್ದೀವಿ. ಮುಂದಿನ ದಿನಗಳೊಳಗೆ ವೀರಕೇಸರಿ ಅಮಟೂರು ಬಾಳಪ್ಪನವರ ಮೂರ್ತಿಯನ್ನು ಕೂಡ ಇಲ್ಲಿ ಪ್ರತಿಷ್ಠಾಪನೆ ಮಾಡುವಂಥ ಎಲ್ಲ ಕೆಲಸಗಳಲ್ಲಿ ನಾವು ಭಾಗವಹಿಸಿ ಎಲ್ಲರೂ ಒಗ್ಗಟ್ಟಾಗಿ ಈ ಅಮಟೂರು ದೇವಲಾಪುರ ರೋಡ್ ಏನೈತಲ್ಲ, ಈ ರೋಡ್ ಒಳಗೆ ವೀರಕೇಸರಿ ಅಮಟೂರು ಬಾಳಪ್ಪನವರ ಮೂರ್ತಿಯನ್ನು ಪ್ರತಿಷ್ಠಾಪಿಸುವಂಥ ಕೆಲಸವನ್ನು ನಾವೆಲ್ಲ ಕನ್ನಡ ಪರ ಹೋರಾಟಗಾರರು ಆಗಿರ್ಬೋದು, ರೈತ ಪರ ಹೋರಾಟಗಾರರು ಆಗಿರ್ಬೋದು, ವಿವಿಧ ಸಂಘಟನೆಗಳ ಅಧ್ಯಕ್ಷರು, ಮುಖಂಡರು ಆಗಿರ್ಬೋದು, ಎಲ್ಲರೂ ಸೇರಿ ಮುಂದಿನ ದಿನಗಳೊಳಗೆ ಒಂದು ವೀರಕೇಸರಿ ಅಮಟೂರು ಬಾಳಪ್ಪನವರ ಮೂರ್ತಿಯನ್ನು ಪ್ರತಿಷ್ಠಾಪಿಸುವಂಥ ಕೆಲಸ ಮಾಡ್ತೇವೆ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೇವೆ.
ಕನ್ನಡಾಂಬೆ ಮೇಲೆ ನಮ್ಮ ಪ್ರೀತಿ ಇವತ್ತು ಒಂದೇ ದಿವಸ ಸೀಮಿತ ಆಗಬಾರ್ದು. ಪ್ರತಿದಿನ ನಾನು ಕನ್ನಡಾಂಬೆ ಮನದಲ್ಲಿ ನೆನೆಯುತ್ತಾ ಎಲ್ಲರೂ ಈ ಕರ್ನಾಟಕ ರಾಜ್ಯೋತ್ಸವಕ್ಕೆ ಶುಭ ಕೋರುವನು ಎಂದು ನನ್ನ.
ಕರ್ನಾಟಕ ರಾಜ್ಯೋತ್ಸವವನ್ನು ಇಷ್ಟ ಅದ್ದೂರಿಯಾಗಿ ಅಲ್ಲಿ ಎಲ್ಲ ಸಂಘಟನೆದವರು ಕೂಡ ಮಾಡಿದಾರಲ್ಲ, ಇದು ಬಹಳ ಸಂತೋಷದ ವಿಷಯ. ಇದು ಮುಂದಿನ ದಿನಮಾನಗಳಲ್ಲಿ ಈ ಸರ್ಕಲ್ದಲ್ಲಿ, ಈ ಅಮಟೂರು ಬಾಳಪ್ಪ ಸರ್ಕಲ್ದಲ್ಲಿ ಈ ನಡುವೆ ಒಂದು ಸರ್ಕಲ್ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಎಲ್ಲ ಹೋರಾಟಗಾರರು ಇದಕ್ಕೆ ಬೆಂಬಲ ಸೂಚಿಸಿ ಇದನ್ನು ಮುಂದೆ ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ಎಲ್ಲ ವಿನಂತಿಸ್ಕೊಳ್ತಾ ಸಲ್ಲಿಸಿ ಇದೇ ಸರ್ಕಲ್ ಅಮಟೂರು ಬಾಳಪ್ಪನ ಮೂರ್ತಿಯನ್ನು ಸ್ಥಾಪಿಸ್ತೇವೆ ಅಂತ ಹೇಳಿ ಎಲ್ಲ ಸಂಘಟನೆ ಪರ ಹೋರಾಟಗಾರರ ವತಿಯಿಂದ ಎಲ್ಲರಿಗೂ ಹೇಳುತ್ತೇನೆ. ಗಾಡಿಗಳು ಬರತ್ತಾವ ಎಲ್ಲ ಬ್ಯಾನರ್.